ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ಲೈಕಾನ್ ಕೂಡ ಕೊಡಿ ನೆಕ್ಸ್ಟ್ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಅಂತ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಾನು ರೋಸ್ಮೆರಿ ವಾಟರ್ನ ಮನೆಯಲ್ಲೇ ಹೇಗೆ ತಯಾರಿಸ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. 2 ಗ್ಲಾಸಷ್ಟು ನೀರನ್ನ ತಗೊಂಡಿದ್ದೀನಿ. ಸ್ವಲ್ಪ ತುಳಸಿ, ಸ್ವಲ್ಪ ಪುದೀನ, ಸ್ವಲ್ಪ ಲವಂಗ, ಸ್ವಲ್ಪ ಪೆಪ್ಪರು, ಇನ್ನು ಅರ್ಧ ಟೇಬಲ್ ಸ್ಪೂನಷ್ಟು ಮೆಂತ್ಯನ ತಗೊಂಡಿದ್ದೀನಿ. ಇದಕ್ಕೆ ಕರಿ ಲೀವ್ಸ್ನ ಸೇರಿಸ್ಕೊಳ್ತಾ ಇದ್ದೀನಿ. ಹೇರ್ಸ್ಗೂ ತುಂಬಾ ಒಳ್ಳೆಯದಲ್ಲ, ಹಾಗಾಗಿ ಸ್ಮೆಲ್ ಕೂಡ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಇದು ಡ್ರೈಡ್ ರೋಸ್ಮೆರಿ ಲೀವ್ಸು. ಇದು ಬೇಕಂದರೆ ನಿಮಗೆ ಫ್ಲಿಪ್ಕಾರ್ಟ್ ಅಥವಾ ಅಮೆಝಾನು, ಮಿಂತ್ರ ಎಲ್ಲ ಕಡೆ ಅವೈಲಬಲ್ ಇರುತ್ತೆ. ಬೇಕಂದರೆ ಲಿಂಕ್ ಅಂತ ಕಮೆಂಟ್ ಮಾಡಿ. ಇದನ್ನು ನಾನು 3ರಿಂದ 4 ಟೇಬಲ್ ಸ್ಪೂನಷ್ಟು ಹಾಗೆ ಕಣ್ಣಳತೆಯಲ್ಲಿ ನಾನು ಹಾಕ್ತಾಯಿದ್ದೀನಿ. ನೀವು ಬೇಕಂದರೆ ಪರ್ಫೆಕ್ಟಾಗಿ ಹಾಕ್ತೀನಿ ಅಂದರೆ ಸ್ಪೂನಲ್ಲಿ ಬೇಕಾದರೆ ಹಾಕ್ಕೊಳ್ಬೋದು. ಇದನ್ನು ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕುದಿಸ್ಕೊಳ್ಬೇಕು. ನಾವು ಎಷ್ಟು ನೀರನ್ನು ಹಾಕಿರ್ತೀವಿ ಅದು ಅರ್ಧದಷ್ಟು ಕುದಿಯೋವರೆಗೂ ನಾವು ಕುದಿಸ್ಕೊಳ್ಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಆಗಲೇ ಕಲರು ಚೇಂಜ್ ಆಗ್ತಾ ಇದೆ, ಯೆಲ್ಲೋಯಿಶ್ ಆಗಿ. ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪನೇ ಕಲರ್ ಚೇಂಜ್ ಆಗ್ತಾ ಇರುತ್ತೆ. ದೊಡ್ಡ ಊರಿನಲ್ಲಿ ಒಂದು 10 ನಿಮಿಷ ಕುದಿಸ್ಕೊಂಡ್ರೆ, ಸಣ್ಣ ಊರಿನಲ್ಲಿ ಒಂದು 10 ನಿಮಿಷ ಕುದಿಸ್ಕೊಳ್ಬೇಕು. ನೀರು ನೋಡ್ತಾ ನೋಡ್ತಾನೆ ಅರ್ಧದಷ್ಟು ಆಗ್ತಾ ಇದೆ ನೋಡಿ. ಕಲರ್ ಕೂಡ ಚೇಂಜ್ ಆಗ್ತಾ ಇದೆ. ಈ ರೀತಿಯಾಗಿ ಲೋ ಫ್ಲೇಮ್ನಲ್ಲಿ ಒಂದು 10 ನಿಮಿಷ ನೀವು ಈ ರೀತಿಯಾಗಿ ಬೇಯಿಸ್ಕೊಳ್ಬೇಕು. ನಾವು ಹಾಕಿರೋ ಪದಾರ್ಥಗಳೆಲ್ಲ ಕುದ್ದು ಕುದ್ದು ಕೆಳಗಡೆ ಹೋಗಿ ಸೇರಿಕೊಳ್ಳುತ್ತೆ. ಅಲ್ಲಿವರೆಗೂ ನಾವು ಕುದಿಸ್ಕೋಬೇಕು, ಅಥವಾ ನೀರು ಅರ್ಧದಷ್ಟು ಆಗೋವರೆಗೂ ನೋಡಿಕೊಂಡು ಕುದಿಸ್ಕೊಳ್ಬೇಕಾಗತ್ತೆ. ಈಗ ಸ್ಟವ್ನ ಆಫ್ ಮಾಡಿದ್ದೀನಿ. ಆಗಿದೆ ನೋಡಿ. ಈಗ ನೀವು ನೋಡ್ತಾ ಇರ್ಬೋದು, ನೀರು ಅರ್ಧದಷ್ಟು ಆಗಿದೆ, ಕಲರ್ ಕೂಡ ಚೇಂಜ್ ಆಗಿದೆ. ಇದನ್ನು ನಾನು ಓವರ್ ನೈಟ್ ಬಿಡ್ತಾ ಇದ್ದೀನಿ. ಸಮಯ ಇಲ್ಲ ಅಂತ ಹೇಳಿದ್ರೆ 2 ಅವರ್ಸ್ ಅಥವಾ 3 ಅವರ್ಸು ನೀವು ಬಿಟ್ಟು ಸೋದಿಸಿಟ್ಕೊಳ್ಬೋದು, ಯೂಸ್ ಮಾಡ್ಕೊಳ್ಬೋದು. ಓವರ್ ನೈಟ್ ಬಿಟ್ಟರೆ ತುಂಬ ಚೆನ್ನಾಗಿ ಕಲರು ಬಂದಿರುತ್ತೆ, ನೀಟಾಗಿ ಅದರ ಅಂಶ ಬಿಟ್ಕೊಂಡಿರುತ್ತೆ. ಎಲ್ಲ ನೋಡಿ ತಳಕ್ಕೋಗಿ ಸೇರಿಕೊಂಡಿದೆ ನಾವು ಹಾಕಿರೋ ಪದಾರ್ಥಗಳು. ಈಗ ನೀಟಾಗಿ ಶೋಧಿಸಿಟ್ಕೊಳ್ಳಿ. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ವೈನ್ ಥರ ಕಲರ್ ಬಂದಿದೆ, ವೈನ್ ಕಲರು. ಯಾರಿಗೆಲ್ಲ ಕೂದಲಿನ ಸಮಸ್ಯೆ ಇಲ್ಲ ಹೇಳಿ? ಪದೇ ಪದೇ purple.com ಅಥವಾ ಎಲ್ಲ ಕಡೆನೂ ರೋಸ್ಮೆರಿ ವಾಟರ್ನ ಬೈ ಮಾಡೋಕ್ಕಾಗೋದಿಲ್ಲ ಎಲ್ರೂ. ಹಾಗಾಗಿ ನಾನು ಕೂಡ ಅಷ್ಟೇ ಪದೇ ಪದೇ ಬೈ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ನಂದು ಡ್ರೈ ಹೇರ್ ಇರೋದ್ರಿಂದ ತುಂಬಾ ಬೇಕಾಗ್ತಿತ್ತು ನನಗೆ. ಈ ಬಾಟಲು 1 ವೀಕ್ ಅಥವಾ 10 ಡೇಸಿಗೆ ಮುಗ್ದೋಗ್ತಿತ್ತು. ಹಾಗಾಗಿ ನಾನು ಮನೆಯಲ್ಲೇ ತಯಾರಿಸ್ಕೊಳ್ತಾ ಇದ್ದೀನಿ. ಒಂದು 6 ಮಂತ್ಸಿಂದ ನಾನು ಯೂಸ್ ಮಾಡ್ತಾಯಿದ್ದೀನಿ. ಯೂಸ್ ಮಾಡಿ ಆದಮೇಲೆ ನಿಮಗೆಲ್ಲ ಇದ್ರದ್ದು ಬಗ್ಗೆ ಹೇಳ್ತಿರೋದು, ಯೂಸ್ ಮಾಡ್ದೇ ಏನು ಹೇಳ್ತಿಲ್ಲ. ತುಂಬಾ ಚೆನ್ನಾಗಿ ವರ್ಕ್ ಆಗ್ತಿದೆ. ಆಲ್ಫಾಸ್ಟ್ ಯಾವ ಥರ ನಿಮಗೆ ರೋಸ್ಮೇರಿ ವಾಟರ್ ವರ್ಕ್ ಆಗ್ತಿತ್ತು ಹಾಗೆಯೇ ಇದೂ ಕೂಡ ರಿಸಲ್ಟ್ ಕೊಡುತ್ತೆ. ನೀವು ಬೇಕಂದರೆ ಯೂಸ್ ಮಾಡಿ ನನಗೆ ಕಮೆಂಟ್ ಮಾಡ್ಬೋದು, ಯಾವ ರೀತಿಯಾಗಿ ನಿಮಗೆ ಬೆನಿಫಿಟ್ಸ್ ಆಯಿತು, ಯಾವ ಥರ ರಿಸಲ್ಟ್ ಕೊಡ್ತು ಅಂತ ಹೇಳಿಬಿಟ್ಟು.
ಒಂದು ವಾರ ಅಥವಾ ಒಂದು ವಾರಕ್ಕೆಲ್ಲ ಮುಗ್ದೋಗೋದಿಲ್ಲ. ನೀವು ಒಂದು ತಿಂಗ್ಳುವರೆಗೂ ಬೇಕಾದ್ರೆ ಒಂದ್ಸಲ ಮಾಡಿಕೊಂಡ್ರೆ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಲಾಂಗ್ ಹೇರ್ ಇರೋರಿಗೆ ಇದೆಲ್ಲ ಒಂದು 10 ಡೇಸು, 12 ಡೇಸ್ ಅಷ್ಟು ಬರುತ್ತೆ. ಇದು ರೋಸ್ಮೇರಿ ಡ್ರೈಡ್ ಲೀವ್ಸು. ಇದು ನಿಮಗೆ ಎಕ್ಸ್ಪೈರಿ ಡೇಟ್ ಆಗಲಿ, ಮ್ಯಾನುಫ್ಯಾಕ್ಚರಿಂಗ್ ಡೇಟ್ ಆಗಲಿ ಆ ಥರ ಏನಿರೋದಿಲ್ಲ. ಡೈರೆಕ್ಟಾಗಿ ಆ ಲೀವ್ಸ್ನ, ರೋಸ್ಮೇರಿ ಲೀವ್ಸ್ನ ಡ್ರೈ ಮಾಡಿ ಪ್ಯಾಕ್ ಮಾಡಿ ಕಳಿಸಿರ್ತಾರೆ. ಅದನ್ನು ನೀವು ಬೇಕಂದರೆ 1 ಇಯರ್ವರೆಗೂ ಒಂದ್ಸಲಿ ಬೈ ಮಾಡಿದ್ರೆ ಯೂಸ್ ಮಾಡ್ಕೊಳ್ಬೋದು. ನೀವು ಇದನ್ನು ರೆಗ್ಯುಲರಾಗಿ ಯಾವ ಥರ ನೀವು ಯೂಸ್ ಮಾಡ್ತೀರಾ, purple.comಲ್ಲಿ ಬೈ ಮಾಡಿರ್ತೀರಲ್ವ, ಯೂಶ್ವಲಿ purple.comಲ್ಲೇ ನಾನು ಬೈ ಮಾಡ್ತಿದ್ದಿದ್ದು. ಅದೇ ರೀತಿ ನೀವು ಯೂಸ್ ಮಾಡ್ಕೊಳ್ಬೋದು. ಓವರ್ ನೈಟು ನೀವು ಸ್ಪ್ರೇ ಮಾಡಿ ಬಿಟ್ಕೊಳ್ಬೋದು, ಅಥವಾ ನೀವು ಬೆಳಗ್ಗೆ ಎದ್ದು ತಲೆ ಸ್ನಾನ ಮಾಡಿ ಆದಮೇಲೆ ನೀವು ಸ್ಪ್ರೇ ಮಾಡಿಕೊಂಡು ಬೇಕಂದರೆ ಆಫೀಸ್ಗೆಲ್ಲ ಹೋಗ್ಬೋದು. ಯಾವ ರೀತಿ ಯೂಸ್ ಮಾಡ್ತಿದ್ರಿ ನೀವು, ಯಾವ ರೀತಿ ಯೂಸ್ ಮಾಡ್ಕೊಳ್ತಾ ಇದ್ರಿ ಆಲ್ಫಾಸ್ದು ರೋಸ್ಮೇರಿ ವಾಟರ್, ಅದೇ ರೀತಿ ಯೂಸ್ ಮಾಡ್ಕೊಳ್ಬೋದು. ಸ್ಕಾಲ್ಪ್ಗೆಲ್ಲ ಹಾಕಿಬಿಟ್ಟು ಒಂದು 5 to 10 minutes massage ಮಾಡ್ಕೊಳ್ಳಿ. ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ, ಬ್ಲಡ್ ಸರ್ಕ್ಯುಲೇಷನ್ನು. ಹಾಗಾಗಿ ಹೇರ್ ಗ್ರೋತ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ. ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತಾ, ಪದೇ ಪದೇ ದುಡ್ಡು ಕೊಟ್ಟು ಬೈ ಮಾಡೋದು ಬೇಡ. ಇನ್ಮೇಲೆ ಮನೇಲೇ ನೀವು ನ್ಯಾಚುರಲ್ಲಾಗಿ ಮಾಡ್ಕೊಳ್ಬೋದು, ತಯಾರಿಸ್ಕೊಳ್ಬೋದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಶುಭರಾತ್ರಿ. ಎಲ್ಲರಿಗೂ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ.